ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಬೆಳಗಿನ ಶುಭ ಶ್ರೀ ಶಿವರಾತ್ರೀಶ್ವರಂ ಭಜೆ. ಸುತ್ತೂರು ಗುರು ಪರಂಪರೆಯನ್ನ ಮನಸ ಸ್ಮರಿಸಿ ಪೂಜ್ಯ ಶ್ರೀಗಳ ಪಾದಗಳಿಗೆ ಪೊಡಮೊಟ್ಟು ನಮ್ಮ ಇಂದಿನ ಕಾರ್ಯಕ್ರಮವನ್ನ ಪ್ರಾರಂಭಿಸೋಣ. ಹೊಸ ಚಿಗುರು ಹಳೆಬೇರು ಕೂಡಿರಲು ಮರಸೊಬಗು, ಹೊಸ ಯುಕ್ತಿ ಹಳೆತತ್ವದೊಡಗೂಡೆ ಧರ್ಮ, ಋಷಿ ವಾಕ್ಯದೊಡನೆ ವಿಜ್ಞಾನ ಕಲೆ ಮೇಳವಿಸೆ ಜಸವು ಜನಜೀವನಕ್ಕೆ ಮಂಕುತಿಮ್ಮ ಎನ್ನುವ ಹಾಗೆ ಇಂದು ನಂಜನಗೂಡು ಜೆಎಸ್ಎಸ್ ಕಾಲೇಜಿನಲ್ಲಿ ಆಂತರಿಕ ಗುಣಮಟ್ಟ ಭರವಸೆ ಘಟಕ ಹಾಗೂ ರಾಜ್ಯ ಗುಣಮಟ್ಟ ಭರವಸೆ ಘಟಕದ ಸಹಯೋಗದೊಂದಿಗೆ Strategies for Enhancing Quality and Excellence in Higher Education ಎಂಬ ವಿಷಯದ ಬಗ್ಗೆ ಒಂದು ದಿನದ ಪ್ರಾದೇಶಿಕ ಮಟ್ಟದ ಕಾರ್ಯಾಗಾರವನ್ನು ಹಮ್ಮಿಕೊಳ್ಳಲಾಗಿದೆ. ಅಂತ ಹೇಳಿ ಈಗ ಕುಮಾರಿ ಕೀರ್ತನ ಮತ್ತು ಕುಮಾರಿ ಕೀರ್ತನ ದ್ವಿತೀಯ ಬಿಕಾಂ ಅವರು ಪ್ರಾರ್ಥನೆಯೊಂದಿಗೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಬೇಕಾಗಿ ಕೋರುತ್ತೇನೆ.
ಗುಣಶರೀರಾಯ ಗುಣಮಂಡಿತಾಯ ಗುಣೇಶಾನಾಯ ಧೀಮಹಿ ಗುಣಾತೀತಾಯ ಗುಣಾಧೀಶಾಯ ಗುಣಪ್ರವಿಷ್ಟಾಯ ಧೀಮಹಿ ಏಕಗಣೇಶಾಯ ಧೀಮಹಿ ಏಕದಂತಾಯ
Remind even the students sitting there, every one of us, that the full form of NAAC, which is the most basic, and I'm starting with this, is the National Assessment and Accreditation Council, right? Now, there was a transition between old earlier NAAC and the binary system, which Dr. Vikram sir will, I think, be explaining to us, where it becomes very easy to us because he's been attached to the JSS institutions. He's hand-holding each one of the IQAC coordinators, and a very right person to be here.
ಬಹಳ ಕಾರ್ಯದ ಒತ್ತಡದ ನಡುವೆನೂ ನಾನು ಒಪ್ಕೊಂಡು ಕಾರ್ಯಕ್ರಮಕ್ಕೆ ಬಂದಿದ್ದಿಷ್ಟೇ. ಸಾಕಷ್ಟು ವರ್ಷಗಳು ನಾವು ರೆವಿನ್ಯೂದಲ್ಲಿ ಕೆಲಸ ಮಾಡಿ ಈಗಷ್ಟೇ ಎಜುಕೇಷನ್ ಸಿಸ್ಟಮ್ ಒಳಗಡೆ ಕಾಲಿಟ್ಟಿರೋದ್ರಿಂದ ಸಾಕಷ್ಟು ವಿಚಾರಗಳನ್ನ ತಿಳ್ಕೊಬೇಕಾಗತ್ತೆ, ಕಲಿಬೇಕಾಗತ್ತೆ. ಆಡಳಿತವನ್ನ ಇಂತಹ ಶಿಕ್ಷಣ ಸಂಸ್ಥೆಗಳಲ್ಲಿ ನೀಡಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನೋ ಒಂದೇ ಕಾರಣಕ್ಕೆ ಈ ಕಾರ್ಯಕ್ರಮದ ಉದ್ಘಾಟನೆಯನ್ನ ಒಪ್ಪಿ ನಾನಿಲ್ಲಿದ್ದೇನೆ ಹಾಗೂ ಸಂಸ್ಥೆಗೆ ಆಭಾರಿಯಾಗಿದ್ದೇನೆ. ಈಗಾಗಲೇ ಲಾ ಕಾಲೇಜಿನ ಡಾಕ್ಟರ್ ಎನ್ ವಾಣಿಶ್ರೀ ಅವರು ಪ್ರಾಸ್ತಾವಿಕವಾಗಿ IQACದು ವೈಟಲ್ ರೋಲ್ ಏನನ್ನೋದನ್ನ ನಿಮಗೆ ಸವಿವರವಾಗಿಯೇ ತಿಳಿಸ್ಬಿಟ್ಟಿದ್ದಾರೆ ಪ್ರಾಸ್ತಾವಿಕವಾಗಿ ಅಂತಲೂ. ಮುಂದೆ ಡಾಕ್ಟರ್ ಕೆ ವಿಕ್ರಮ್ ಅವರು ಕೂಡ ನೋಡಲ್ ಆಫೀಸರ್ ಆಗಿರೋದ್ರಿಂದ ಅವ್ರ ಪಾರ್ಟ್ ಆಫ್ ರೆಸ್ಪಾನ್ಸಿಬಿಲಿಟಿ ಇನ್ನೂ ಜಾಸ್ತಿ ಇದೆ. ನಿಮಗೆ ಸಾಕಷ್ಟು ಈಗ ಏನು ಸ್ಟ್ರಾಟಜಿ ಅಂತ ನಾವು ಹಾಕೊಂಡಿದ್ದೀವಿ, strategies for enhancing quality and excellence in higher education ಅಂತ ಇವತ್ತು ಕಾರ್ಯಾಗಾರ ಹಮ್ಮಿಕೊಂಡಿದ್ದೀರಾ. ಅದ್ರ ಬಗ್ಗೆ ಸವಿವರವಾಗಿ ಹೇಳ್ತಾರೆ. ಯೂಶಲಿ ನಾನು ಎಲ್ಲೇ ಹೋದ್ರೂ ಕೂಡ ನನ್ನ ಎಕ್ಸ್ಪೀರಿಯನ್ಸಲ್ಲಿ ಒಂದು ಪ್ರಾಕ್ಟಿಕಲ್ ಆಗಿ ಅಷ್ಟೇ ನಾನು ಸಂಕ್ಷಿಪ್ತವಾಗಿ ಮಾತಾಡ್ತೀನಿ. 14 years old, she is studying in 8th standard in some private school in Mysore. ಅವಳು ಎಕ್ಸ್ಪ್ರೆಸ್ ಮಾಡ್ತಾಳೆ ನಮ್ಗೆ ಯಾವ ರೀತಿ ಎಜುಕೇಶನ್ ಬೇಕಂತ. ಅವಳ ಅಣ್ಣ 100ಗೆ 100 ತಗೊಳ್ತಾನೆ ಮ್ಯಾಥ್ಸಲ್ಲಿ, ವಾಟ್ಸ್ ಯೂಸ್ ಅಂತ ಕೇಳ್ತಾಳೆ. Finally couldn't able to get a CT, but ಪ್ರತಿಷ್ಠಿತ ಕಾಲೇಜ್ಗಳಲ್ಲಿ ಸೀಟ್ ಸಿಗ್ಬೇಕಂದ್ರೆ ತುಂಬ ಎಫರ್ಟ್ ಹಾಕಬೇಕಾಗ್ತಾ ಇದೆ ಸ್ಟೂಡೆಂಟ್ಸ್ ಫೈನಲಿ. ಬಟ್ ನಾವು ಹೈಯರ್ ಎಜುಕೇಶನ್ ಇಂಪಾರ್ಟೆನ್ಸ್ನ ತಿಳ್ಕೊಬೇಕಾದ್ರೆ, what is importance of higher education? ಮೊನ್ನೆ ಅಷ್ಟೇ ನಾವು ಗಂಗೋತ್ರಿ ಕ್ಯಾಂಪಸ್ನಲ್ಲಿ IQAC excellence ಬಗ್ಗೆ ನಮ್ಮ ಗಂಗೋತ್ರಿ IQAC coordinates ಎಲ್ಲ ಕರೆದು ನಾವು ಮೀಟಿಂಗ್ ಮಾಡಿದಾಗ they expressed the students admission ಆಗ್ತಾ ಇರೋದ್ರ ಬಗ್ಗೆ ಇಯರ್ ಬೈ ಇಯರ್ ಕಡಿಮೆ ಆಗ್ತಾ ಇದೆ ಸ್ಟ್ರೆಂತ್ ನಮಗೆ. ಯೂನಿವರ್ಸಿಟಿ ಆಫ್ ಮೈಸೂರು ಎಷ್ಟು ಪ್ರೆಸ್ಟೀಜ್ ಇರುವಂಥದ್ದು, ಆದರೆ they are worrying about declining the students administration, sorry, students admission. ಯಾಕೆ ಅಂತ ನಾವೇನೆ ಸುಮಾರು 4 ದಿನಗಳ ಕಾಲ ಚರ್ಚೆ ಮಾಡಿದಾಗ ಒಂದು ನಿಮಗೆ ಗೊತ್ತಿರುವ ಹಾಗೆ ಪ್ರೈವೇಟ್ ಯೂನಿವರ್ಸಿಟೀಸ್ ಆಗಿರ್ತಕ್ಕಂಥದ್ದು, ಅಫಿಲಿಯೇಷನ್ PG ಮತ್ತು UGಗೆ ಪ್ರೈವೇಟ್ ಇನ್ಸ್ಟಿಟ್ಯೂಷನ್ಗೂ ಸಹ ಕೊಟ್ಟಿರುವಂಥದ್ದು. ಗೌರ್ಮೆಂಟ್ ಇನ್ಸ್ಟಿಟ್ಯೂಷನ್ಸ್ ಅನ್ನುವಾಗ basic infrastructure, quality of teaching, ಒಂದು ಎಲ್ಲದಕ್ಕಿಂತ ಹೆಚ್ಚಾಗಿ ಡಿಸಿಪ್ಲಿನ್ ಅನ್ನುವುದು ಪ್ರೈವೇಟ್ ಇನ್ಸ್ಟಿಟ್ಯೂಷನಲ್ಲಿ ಇರುತ್ತೆ. ಸೊ ಹಾಗಾಗಿ just like rural one economic weaker section ಸ್ಟೂಡೆಂಟ್ಸ್ಗಳು ಮಾತ್ರ ಇವಾಗ ಗೌರ್ಮೆಂಟ್ ಕಾಲೇಜಲ್ಲಿ ಸೇರ್ತಾ ಇರುವಂಥದ್ದು. ಹಾಗಾಗಿ ನಾವಿಲ್ಲಿ ಉತ್ತಮ ರಿಸಲ್ಟನ್ನು ಕೊಡೋಕ್ಕಾಗ್ತಾ ಇಲ್ಲ ಅಂತ ನಮ್ಮ ಪ್ರೊಫೆಸರ್ಸ್ಗಳು ಎಕ್ಸ್ಪ್ರೆಸ್ ಮಾಡ್ತಂಥದ್ದು. ನಾವೊಂದು ಥಿಂಕ್ ಮಾಡಬೇಕು. ನಾನು ನಿನ್ನೆ ಅಷ್ಟೇ ಯಾವುದೋ ಒಂದು ರೆಕಾರ್ಡನ್ನು ನೋಡುವಾಗ ಕಾಲೇಜ್ನಲ್ಲಿ ಸುಮಾರು 1980s record ಅದು. Just I was going through that file, the way of presentation and the mode of writing, that language standard ಅದ್ಭುತವಾಗಿತ್ತು. ಅವ್ರು ಯಾರು ಅಂತ ಹೇಳಿದ್ರೆ is a just superintendent was. 1980s ಒಬ್ಬ ಸೂಪರಿಂಟೆಂಡೆಂಟ್ ಅಥವಾ ಒಬ್ಬ ಕೇಸ್ ವರ್ಕರ್ ಅಷ್ಟು ಚೆನ್ನಾಗಿ ಇಂಗ್ಲೀಷ್ನಲ್ಲಿ ಒಂದು ಫೈಲನ್ನು ಮೇಂಟೈನ್ ಮಾಡ್ತಾ ಇದ್ದಂತ ಹೇಳಿದ್ರೆ, ಇವತ್ತಿಗೆ ನಾವು ಸ್ಟೂಡೆಂಟ್ಸ್ನಲ್ಲಿ ಅದನ್ನು ಎಕ್ಸ್ಪೆಕ್ಟ್ ಮಾಡೋಕ್ಕಾಗ್ತಾ ಇದೆಯಾ? ಅಂದರೆ even they passed out from masters or degree also, can we expect from all students that same intelligence or talent?